ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದಾಖಲಾಗಿದ್ದ ಪೋಕ್ಸೋ ಪ್ರಕರಣದ ಆರೋಪಿಗೆ ತುಮಕೂರು ಎಫ್ಟಿಎಸ್ಸಿ ನ್ಯಾಯಾಲಯ ಜೀವಾವಧಿ ಶಿಕ್ಷೆ, ಮೂರು ಲಕ್ಷ ರೂಪಾಯಿ ದಂಡ ವಿಧಿಸಿ ತೀರ್ಪು ಪ್ರಕಟಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೊಂದ ಬಾಲಕಿಯ ತಾಯಿ ತುಮಕೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಆಕ್ಟ್ ಪ್ರಕರಣ ದಾಖಲಿಸಿದ್ದು, ಪಿಎಸ್ಐ ಪದ್ಮಾವತಿ ಅವರು ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಲಕ್ಷ್ಮಿ ಅವರು ಪ್ರಕರಣದ ತನಿಖೆಯನ್ನ ಕೈಗೊಂಡು ಬೋವಿಪಾಳ್ಯದ ಅರಿಯೂರು ಪೋಸ್ಟ್ ಹೆಬ್ಬೂರು ಹೋಬಳಿ ವಾಸಿಯಾದ ಆರೋಪಿ ಗುರುಸ್ವಾಮಿ ಗುರುಬಿನ್ ಲಿಂಗ ಓಬಳಯ್ಯ ಅವರನ್ನ ಬಂಧಿಸಿ ತನಿಖೆ ಕೈಗೊಂಡಿದ್ದರು. ತನಿಖೆ ಪೂರ್ಣಗೊಳಿಸಿ ಆರೋಪಿಯ ವಿರುದ್ಧ ದೋಷಾರೋಪಣಾ ಪತ್ರವನ್ನ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದರು. ತುಮಕೂರು ಎಫ್ಟಿಎಸ್ಸಿ ಒಂದನೇ ನ್ಯಾಯಾಲಯದ ನ್ಯಾಯಾಧೀಶರು ವಿಚಾರಣೆ ನಡೆಸಿ ಆರೋಪಿಯ ವಿರುದ್ಧ ಆರೋಪ ಸಾಬೀತಾದ ಹಿನ್ನೆಲೆ ಇದೇ ಏಪ್ರಿಲ್ ಹದಿನೇಳರಂದು ಪ್ರಕರಣದ ಆರೋಪಿ ಗುರುಸ್ವಾಮಿ ಅವರಿಗೆ ಜೀವಾವಧಿ ಶಿಕ್ಷೆ ಮತ್ತು ಮೂರು ಲಕ್ಷ ರೂಪಾಯಿ ದಂಡ ವಿಧಿಸಿ ತೀರ್ಪು ನೀಡಿರುತ್ತಾರೆ. ಈ ಪ್ರಕರಣದಲ್ಲಿ ವಿಶೇಷ ಸರ್ಕಾರಿ ಅಭಿಯೋಜಕರು ಶ್ರೀಮತಿ ಆಶಾ ವಾದ ಮಂಡಿಸಿರುತ್ತಾರೆ. ಅಮೆರಿಕದ ಬರ್ಲಿಂಗ್ಹ್ಯಾಮ್ನಲ್ಲಿ ಜೂನ್ ಇಪ್ಪತ್ತೇಳರಂದು ಆರಂಭವಾಗಲಿರುವ World Police and Fire Game ಎರಡ್ ಸಾವಿರದ ಇಪ್ಪತ್ತೈದು ಯುಎಸ್ಎನಲ್ಲಿ ಭಾಗವಹಿಸಲಿರುವ ಜಿಲ್ಲೆಯ ಪೊಲೀಸ್ ಪೇದೆ ಗುರುಪ್ರಸಾದ್ ಅವರನ್ನ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ ಸನ್ಮಾನಿಸಿ ಗೌರವಿಸಿದರು. ಇಂದು ಬೆಳಗ್ಗೆ ಹನ್ನೊಂದರ ಸಮಯದಲ್ಲಿ ಅವರು ತಮ್ಮ ಜಯನಗರದ ನಿವಾಸದ ಕಚೇರಿಯಲ್ಲಿ ಗೌರವಿಸಿ, ಗುರುಪ್ರಸಾದ್ ಜಿಲ್ಲೆಗೆ ಕೀರ್ತಿ ಕಳಸ ಇದ್ದಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮೂಲಕ ಗುರುಪ್ರಸಾದ್ ಅವರ ಅಗತ್ಯ ನೆರವಿಗೆ ಸಾಧ್ಯವಾದಷ್ಟು ಸ್ಪಂದಿಸುವುದಾಗಿ ತಿಳಿಸಿದರು. ಈ ವೇಳೆ ಪೊಲೀಸ್ ಪೇದೆ ಗುರುಪ್ರಸಾದ್ ಮಾತನಾಡಿ, All India Police Sports Control Board ಅವರು ಏರ್ ಟಿಕೆಟ್ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಹತ್ತು ಕಿಲೋಮೀಟರ್ ಕ್ರಾಸ್ ಕಂಟ್ರಿ ರನ್ನಿಂಗ್ನಲ್ಲಿ ಭಾರತ ದೇಶಕ್ಕೆ ಪದಕ ತಂದುಕೊಡುವ ಗುರಿ ಹೊಂದಿರುವುದಾಗಿ ತಿಳಿಸಿದರು. ಇದಕ್ಕಾಗಿ ಎಂಟು ಲಕ್ಷ ರೂಪಾಯಿ ಹಣದ ಅಗತ್ಯತೆ ಇದೆ. ಕ್ರೀಡೆಯ ತಯಾರಿ ಆಗಬೇಕಾದರೆ ಶೂ, ಫುಡ್, ಮಸಾಜ್, ಕೋಚ್ ಶುಲ್ಕ, ಇತರೆ ವೆಚ್ಚಕ್ಕಾಗಿ ಕೆಪಿಸಿಸಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ಅವರ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮನವಿ ಸಲ್ಲಿಸಿರುವುದಾಗಿ ತಿಳಿಸಿದ ಅವರು, ಸರ್ಕಾರ ಕ್ರೀಡಾ ಸಹಕಾರ ನೀಡಬೇಕು ಎಂದರು. ಈ ವೇಳೆ ಕೊರಟಗೆರೆ ಗ್ರಾಮಾಂತರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶೈಲಜಾ, ಬೆಂಗಳೂರು ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣಾ ಪೊಲೀಸ್ ಪೇದೆ ಕೊರಟಗೆರೆ ತಾಲೂಕಿನ ತುಂಬಾಡಿ ಗ್ರಾಮದ ರಾಷ್ಟ್ರೀಯ ಕ್ರೀಡಾಪಟು ಟಿಎಸ್ ಸಂದೀಪ್ ಉಪಸ್ಥಿತರಿದ್ದರು. ಮುರಳೀಧರ ಹಾಲಪ್ಪ ಇಬ್ಬರು ಕ್ರೀಡಾಪಟುಗಳ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದರು.
ಇಬ್ಬರು ಈಗ ಅಥ್ಲೆಟಿಕ್ ಮೀಟಲ್ಲಿ ಸ್ಟೇಟ್ ರೆಪ್ರೆಸೆಂಟ್ ಮಾಡಿ ನ್ಯಾಷನಲ್ ಲೆವೆಲಲ್ಲಿ ಗುರುಪ್ರಸಾದ್ ಅವರು ಅದರಲ್ಲೀಗ ಗೆದ್ದು ಗೆಲುವು ಸಾಧಿಸಿ ಈಗ ಅಮೇರಿಕಕ್ಕೆ ವರ್ಲ್ಡ್ ಮೀಟಿಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಅವ್ರಿಗೊಂದು ನಮ್ಮೆಲ್ಲರ ತುಮಕೂರು ಜಿಲ್ಲೆಯ ಜನತೆ ಪರವಾಗಿ ಒಂದು ಅಭಿನಂದನೆಗಳು. ಹಾಗೆಯೇ ಸಂದೀಪ್ ಅವರಿಗೆ, ಇವರು ಈಗ ನ್ಯಾಷನಲ್ ಲೆವೆಲಲ್ಲಿ ಈಗ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ, ಅವ್ರಿಗೂ ಶುಭವಾಗಲಿ. ಇಬ್ಬರು ಈ ಅಚೀವ್ಮೆಂಟ್ ಇದೆ, ಇಬ್ಬರು ಗ್ರಾಮಾಂತರ ಪ್ರದೇಶ, ಒಬ್ಬರು ಕೊರಟಗೆರೆ ತಾಲೂಕು, ಇನ್ನೊಬ್ಬರು ತಿಪಟೂರು ತಾಲೂಕು. ಆ ಸಾಧನೆ ಬೇರೆಯವ್ರಿಗೂ ಸ್ಫೂರ್ತಿ ಆಗಬೇಕು ಅಂತೇಳಿ ನಮಗೆಲ್ಲರದ್ದು ಇಚ್ಛೆ. ಆಮೇಲೆ ಗ್ರಾಮೀಣ ಪ್ರತಿಭೆ ಎಷ್ಟಿದ್ದಾರೆ ಇದನ್ನು ನಮ್ಮ ಒಲಿಂಪಿಕ್ ಅಸೋಸಿಯೇಷನ್ನು, ನಮ್ಮ ತುಮಕೂರು ಜಿಲ್ಲೆ ಕರ್ನಾಟಕ ರಾಜ್ಯದ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷರು ಗೋವಿಂದರಾಜು ಅವರು, ಎಮ್ ಎಲ್ ಸಿ, ಅವ್ರ ಗಮನಕ್ಕೂ ತಂದಿದ್ದೀವಿ. ಇಲಾಖೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದರು. ಇಲ್ಲ, ನಿಮ್ಮ ಒಲಿಂಪಿಕ್ ಅಸೋಸಿಯೇಷನ್ ಮುಖಾಂತರ ಅವರಿಗೆ ಸಹಕಾರ ಕೊಡಬೇಕು ಅಂತೇಳಿ ಒಪ್ಕೊಂಡಿಯಾರು.
ಏನು ಸಹಕಾರ ಬೇಕು? Air ticket, air ticket, air ticket.
ಇವ್ರಿಗೆ ಅಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ, ಆಮೇಲೆ ಜೊತೆಗೆ ಡಿಪಾರ್ಟ್ಮೆಂಟಲ್ಲಿ ಇವರು ಪ್ರಮೋಷನ್ ಸಿಗಬೇಕು, ಇಂಕ್ರಿಮೆಂಟ್ಗಳು ಸಿಗಬೇಕು, ಆಮೇಲೆ ಇವ್ರ ಕುಟುಂಬ ನಿರ್ವಹಣೆಯೂ ಆಗಬೇಕು. ಇವ್ರಿಗೆ ನಾವು ಚು ಕೈ ಜೋಡಿಸಿದರೆ ಇವ್ರಿಗೊಂದು ಸಾಧನೆ ಮಾಡೋಕ್ಕೆ ಒಂದು ಅನುಕೂಲ ಆಗ್ತದೆ.
ಪೊಲೀಸ್ ಇಲಾಖೆಯಿಂದ ಅವ್ರಿಗೇನು ಸಿಗಲ್ಲ?
ಪೊಲೀ ಇಬ್ಬರೂ ಪೊಲೀಸ್ ಇಲಾಖೆ, ಒಬ್ಬರು ತುಮಕೂರಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಇನ್ನೊಬ್ಬರು ಬೆಂಗಳೂರು ಕಮರ್ಷಿಯಲ್ ಸ್ಟ್ರೀಟು ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ.
ಹ್ಞೂ. ಅಲ್ಲ, ಪೊಲೀಸ್ ಇಲಾಖೆಯಿಂದ ಅವ್ರಿಗೇನು ಸಿಗ್ತಾ ಇಲ್ವಾ ಸರ್ ನೆರವು?
ಅಲ್ಲ, ಪೊಲೀಸ್ ಇಲಾಖೆಯಿಂದ ಅವ್ರಿಗೆ ಹೋಗೋದಕ್ಕೆ ಬರೋದಕ್ಕೆ ಅನುಕೂಲ ಕೊಡ್ತಿದ್ದಾರೆ. ಆಮೇಲೆ ಪ್ರಾಕ್ಟೀಸಿಂಗಿಗೂ ಅವರಿಗೆ ಸಹಕಾರ ಕೊಡ್ತಿದ್ದಾರೆ. ಇನ್ನು ಹೆಚ್ಚಿಗೆ ಅಲ್ಲಿ ಹೋಗಬೇಕಲ್ಲ ಅವ್ರೀಗ, ಈಗ ಪಾಟಿಯಾಲಾಗ ಹೋಗ್ಬೇಕು, ಡೆಲ್ಲಿಗೆ ಹೋಗ್ಬೇಕು, ಅನುಕೂಲ ಬೇಕು. ಹಾಗೆಯೇ ಅವ್ರು ಅಮೇರಿಕಕ್ಕೆ ಹೋಗ್ಬೇಕು ಅಂತೇಳಿದ್ರು ಅಲ್ಲಿಗೂ ಎಲ್ಲ ಥರದ್ದು ಕೋಆಪ್ರೇಷನ್ ಬೇಕು. ಇದು ನಾವು ಒತ್ತಾಸೆ, ನಮ್ಮ ಒತ್ತಾಸೆನೂ ಇದೆ, ಗೃಹ ಸಚಿವರ ಗಮನಕ್ಕೂ ಇದನ್ನು ತಂದಿದ್ದೀವಿ. ಇದು ಹಾಗೆಯೇ ಇನ್ನು ಯಾವ್ದ್ಯಾವುದೋ ಮೂಲಗಳ ಮುಖಾಂತರ, ಪ್ರೈವೇಟ್ ಕಂಪ್ನಿ, ಕಾರ್ಪೊರೇಟ್ಸ್ ಮುಖಾಂತರ ಏನೇನು ಅವ್ರಿಗೆ ಅನುಕೂಲತೆ ಬೇಕು ಅದನ್ನು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಸ್ಪಾನ್ಸರ್ಸ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಪ್ರಸಾದ್ ಅಂತ. ಪ್ರಸ್ತುತ ನಾನು ತಿಲಕ್ ಪಾರ್ಕ್ ಪೊಲೀಸ್ ಠಾಣೆ, ತುಮಕೂರು, ಇಲ್ಲಿ ಕಾನ್ಸ್ಟೇಬಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವಾಗ ತಾ ನಾನು ತಮಗೆ ಹೇಳೋದಕ್ಕೆ ಇಷ್ಟಪಡ್ತಿರೋದು ಏನಂತಂದರೆ, ನಾನು ಪ್ರಸ್ತುತವಾಗಿ ಇಪ್ಪತ್ತೆರಡನೇ ತಾರೀಕು ಕಳೆದ ಮಾರ್ಚ್ ತಿಂಗಳಲ್ಲಿ ಗುಜರಾತ್ನಲ್ಲಿ ನಡೆದ ಎಪ್ಪತ್ತೆರಡನೇ ಅಖಿಲ ಭಾರತ ಕ್ರಾಸ್ ಕಂಟ್ರಿ ಸ್ಪರ್ಧೆಯಲ್ಲಿ ಭಾರತ ತಂಡಕ್ಕೆ ಆಯ್ಕೆಯಾಗಿ ಇವಾಗ ಭಾರತವನ್ನು ಪ್ರತಿನಿಧಿಸುವಂಥ ನನ್ನ ಕನಸು ನನಸಾಗ್ತಾ ಇದೆ. ಇವಾಗ ನೆಕ್ಸ್ಟ್ ಜೂನ್ ಜೂನ್ ಇಪ್ಪತ್ತೇಳರಿಂದ ಜುಲೈ ಏಳರವರೆಗೆ ಅಮೇರಿಕಾದಲ್ಲಿ ನಡೆಯುವಂತಹ World Police and Fire Game ಎರಡು ಸಾವಿರದ ಇಪ್ಪತ್ತೈದು ಯು ಎಸ್ ಎಗೆ ಆಯ್ಕೆಯಾಗಿದ್ದೀನಿ. ಇದು ನನ್ನ ಒಂದು ದೊಡ್ಡ ಗುರಿಯಾಗಿತ್ತು. ಅಂದರೆ ಭಾರತವನ್ನು ಪ್ರತಿನಿಧಿಸುವಂಥ ಸುವರ್ಣ ಅವಕಾಶ ಎಲ್ರಿಗೂ ಸಿಗಲ್ಲ. ಆ ಅವಕಾಶ ಸಿಕ್ಕಿದೆ. ಈಗ ಅಲ್ಲಿ ನಾನು ಮೆಡಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಪದಕ ಗೆಲ್ಲಬೇಕು ಅಂದರೆ ನನ್ನ ದೊಡ್ಡ ಕನಸಾಗಿದೆ.
ಈ ಕನಸಿಗೆ ತಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಸಹಕಾರ ಬೇಕು. ಸಹಕಾರ ಯಾವ ರೀತಿ ಅಂತಂದರೆ, ನಾನಿವಾಗ ಇನ್ನೂ ಒಂದು ಟೂ ಮಂತ್ ಇದೆ, ಅದಕ್ಕೆ ತಯಾರಿ ಆಗಬೇಕು. ನಾನು ಪದಕ ಗೆಲ್ಲಬೇಕು ಅಂತಂದರೆ ಒಂದು ವರ್ಲ್ಡ್ ಲೆವೆಲಲ್ಲಿ ತುಂಬಾ ಕಷ್ಟ ಇದೆ, ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ. ಎಲ್ಲ ದೇಶಗಳು ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ಅದಕ್ಕೆ ನನಗೆ sport di sports diet, shoes, spikes, supplementary, recovery, massage, coach fees, ಹೀಗೆ ನಾನಾ ಥರ ತುಂಬ ಖರ್ಚಿದೆ. ಇದು ಸುಮಾರು ಒಂದು ನನಗೆ ಸಿಕ್ಸ್ ಟು ಏಯ್ಟ್ ಲ್ಯಾಕ್ ಆಗ್ಬೋದು. ಇದಕ್ಕೆ ಯಾರಾದರೂ ನನಗೆ ಪ್ರೋತ್ಸಾಹ ನೀಡುವಂಥವರು ನೀಡಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಮುರಳೀಧರ್ ಹಾಲಪ್ಪ ಸರ್ ಕಡೆಯಿಂದ ರಾಜ್ಯ ಸರ್ಕಾರ ಮತ್ತು ಮಾನ್ಯ ಗೃಹ ಸಚಿವರಿಗೂ ನಾನು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಕರ್ನಾಟಕ ಕುರುಬರ ಸಾಂಸ್ಕೃತಿಕ ಪರಿಷತ್ತು ಮತ್ತು ತುಮಕೂರಿನ ಹೆಸರಾಂತ ಶಿಕ್ಷಣ ಸಂಸ್ಥೆಯಾದ ಶ್ರೀದೇವಿ ಶಿಕ್ಷಣ ಸಂಸ್ಥೆ ಸಹಯೋಗದಲ್ಲಿ ಏಪ್ರಿಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಸಾಹಿತಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀದೇವಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂಆರ್ ಹುಲಿನಾಯ್ಕರ್ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾನವ ಜನಾಂಗದ ಇತಿಹಾಸದ ಸಂಸ್ಕೃತಿಗಳಲ್ಲಿ ಕುರುಬ ಸಂಸ್ಕೃತಿ ಪ್ರಮುಖವಾಗಿದೆ. ಕುರಿ ಸಾಗಾಣಿಕೆ, ಕೃಷಿ ಚಟುವಟಿಕೆ, ಕಂಬಳಿ ನೇಯುವಿಕೆ ವೃತ್ತಿಯನ್ನ ಮಾಡುತ್ತಲೇ ಆಧುನಿಕ ಸವಾಲುಗಳನ್ನ ಎದುರಿಸಿ ಅನೇಕ ಏಳುಬೀಳುಗಳನ್ನ ಕಂಡಿದೆ. ಆಧುನಿಕ ಮಾಧ್ಯಮಗಳಿಗೆ ತೊಡಗಿಸಿಕೊಂಡ ಈ ಸಮುದಾಯವು ಇಂದು ಕರ್ನಾಟಕದಲ್ಲಿ ದೊಡ್ಡ ಸಮುದಾಯವಾಗಿ ನಿಂತಿದೆ. ಇತಿಹಾಸ, ಕೃಷಿ, ರಾಜಕೀಯ, ಶಿಕ್ಷಣ, ಮಿಲಿಟರಿ, ವೈದ್ಯಕೀಯ ಶಿಕ್ಷಣ ಮೊದಲಾದ ಕ್ಷೇತ್ರಗಳಲ್ಲಿ ಶ್ರಮಿಸಿದ ಸಮುದಾಯದ ಸಾಧಕರನ್ನ ನಾಡಿಗೆ ಪರಿಚಯಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ.
ಮತ್ತೊಂದು ಸಲ ತಮಗೆ ಸ್ವಾಗತಿಸ್ತಾ, ಕರ್ನಾಟಕ ಕುರುಬರ ಸಾಂಸ್ಕೃತಿಕ ಪರಿಷತ್ತು ಮತ್ತು ಶ್ರೀದೇವಿ ಶಿಕ್ಷಣ ಸಂಸ್ಥೆ ಹಾಗೂ ಪ್ರಜಾಪ್ರಗತಿ ಸಮೂಹ ಸಂಸ್ಥೆಗಳ ಪರವಾಗಿ ನಾವು ನಿಮ್ಮನ್ನೆಲ್ಲ ಮತ್ತೊಂದು ಸಲ ಸ್ವಾಗತಿಸ್ತಾ, ಕರ್ನಾಟಕದ ಕುರುಬರ ಸಾಂಸ್ಕೃತಿಕ ಪರಿಷತ್ತು ಒಂದು ಅಮೋಘವಾದ ಕೆಲಸ ಮಾಡ್ತಾ ಇದೆ. ಕುರುಬರ ಚಿಂತಕರನ್ನು, ಸಾಹಿತಿಗಳನ್ನು, ಕವಿಗಳನ್ನು, ವಿದ್ವಾಂಸರನ್ನು ಒಂದು ಕಡೆ ಸೇರಿಸಿ ಎರಡು ದಿನದ ಒಂದು ಸಮಾವೇಶ ಶ್ರೀದೇವಿ ವಿದ್ಯಾಸಂಸ್ಥೆ ಆಡಿಟೋರಿಯಂನಲ್ಲಿ ನಡೀತಾ ಇದೆ. ಅದು ಹತ್ತೊಂಬತ್ತನೇ ತಾರೀಕು, ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವಂಥ ಕಾರ್ಯಕ್ರಮ. ಹತ್ತೊಂಬತ್ತು ಮತ್ತು ಇಪ್ಪತ್ತು ಬೆಳಗಿನ ಹತ್ತುವರೆ ಗಂಟೆಗೆ ಪ್ರಾರಂಭ ಆಗುತ್ತೆ. ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಶ್ರೀಮಾನ್ ಸಿದ್ದರಾಮಯ್ಯನವರು ಈ ಸಮಾರಂಭ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಗೃಹ ಮಂತ್ರಿಗಳಾದ ಶ್ರೀಮಾನ್ ಜಿ ಪರಮೇಶ್ವರ್ ಅವರು, ಹಾಗೆ ಸಹಕಾರ ಮಂತ್ರಿಗಳಾದಂಥ ಶ್ರೀಮಾನ್ ಕೆ ಎನ್ ರಾಜಣ್ಣವರು, ನಗರಾಭಿವೃದ್ಧಿ ಸಚಿವರಾದ ಶ್ರೀಮಾನ್ ಸುರೇಶ್ರವರು, ಹಾಗೆ ಎಚ್ ಎಂ ರೇವಣ್ಣವರು, ಸಂಪುಟಗಳ ಶ್ರೀಮಾನ್ ಎಚ್ ಎಂ ರೇವಣ್ಣವರು, ಮಾಜಿ ಮಂತ್ರಿಗಳು ಮತ್ತು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು, ಇವರೆಲ್ಲರ ಅಲ್ಲದೆ ಇದು ನಾಗಣ್ಣವರು ಇರ್ತಾರೆ, ನಾವೆಲ್ಲ ಇರ್ತೇವೆ. ರಾಜ್ಯದಾದ್ಯಂತ ಸುಮಾರು ಜನ ಲೇಖಕರು ಈಗಾಗಲೇ ನೋಂದಣಿ ಮಾಡಿಕೊಂಡಿದ್ದಾರೆ. ಲೇಖಕರು ಮತ್ತು ಡಾಕ್ಟರೇಟ್ ಪಡೆ ಪದವಿ ಪಡ್ಕೊಂಡಂಥ ಸಮಾಜದ ಬಂಧುಗಳು, ಸಂಶೋಧಕರು, ಹಿರಿಯ ಸಾಹಿತಿಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ಕರ್ನಾಟಕ ರಾಜ್ಯದ ಕುರುಬರ ಸಾಂಸ್ಕೃತಿಕ ಪರಿಷತ್ನವರು ಸುಮಾರು ಒಂದು ಮೂವತ್ತೊಂದು ಪುಸ್ತಕಗಳನ್ನು ಈ ಸಮಯದಲ್ಲಿ ಸುಮಾರು ಮೂವತ್ತೊಂದು ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗಾಗಲೇ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಹದಿಮೂರು ಸಂಪುಟಗಳನ್ನು ಈಗಾಗಲೇ ಬಿಡುಗಡೆ ಮಾಡೋದು ಅದು ಜನರ ಕೈಯಲ್ಲಿ ಇದೆ. ಈಗ ಎರಡನೇ ಬಾರಿಗೆ ಅಂದರೆ ಹತ್ತೊಂಬತ್ತನೇ ತಾರೀಕು ಮೂವತ್ತೊಂದು ಕೃತಿಗಳನ್ನು, ಅವೆಲ್ಲ ಜನಪ್ರಿಯ ಕೃತಿಗಳು, ಕುರುಬರ ಸಾಂಸ್ಕೃತಿಕ ವಿಷಯಗಳು, ಇತಿಹಾಸ, ಅವರ ಉದ್ಯೋಗಗಳು, ಭಾಷೆ, ಹಾಗೆ ರಾಜಕೀಯ, ವೈದ್ಯಕೀಯ ಶಿಕ್ಷಣ, ತಾಂತ್ರಿಕ ಶಿಕ್ಷಣ, ಸಮುದಾಯದ ಮಾಧ್ಯಮ ಸಂಸ್ಥೆಗಳ ಬಗ್ಗೆ, ಸಮುದಾಯದ ಸಹಕಾರ ಕ್ಷೇತ್ರದ ಬಗ್ಗೆ, ಹಾಗೆ ಸ್ವ ಸ್ಪರ್ಧಾತ್ಮಕ ತರಬೇತಿ ಕೇಂದ್ರಗಳು ಮತ್ತು ಸೌಲಭ್ಯದ ಬಗ್ಗೆ, ಸಮುದಾಯ ಮತ್ತು ವಿವಿಧ ಸಂಸ್ಥೆಗಳ ಬಗ್ಗೆ, ಸಮುದಾಯ ಮತ್ತು ಶಿಕ್ಷಣ, ನ್ಯಾಯಾಂಗ ಕ್ಷೇತ್ರಕ್ಕೆ ಸಮುದಾಯದ ಕೊಡುಗೆ, ಇವೆಲ್ಲ ವಿಷಯಗಳ ಬಗ್ಗೆ ಚರ್ಚೆಗಳಾಗ್ತವೆ.
ಮಗಳು ಕಿಡ್ನಾಪ್ ಆಗಿದ್ದಾಳೆ ಎಂದು ಪೋಷಕರು ತಿಪಟೂರು ಪೊಲೀಸ್ ಠಾಣೆ ಮುಂದೆ ಅರಬೆತ್ತಲೆ ಪ್ರತಿಭಟನೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇಬ್ಬರು ಪರಸ್ಪರ ಪ್ರೀತಿಸುತ್ತಿದ್ದು ಮದುವೆಯಾಗುತ್ತೇವೆ ಎಂದಿದ್ದಾರೆ. ಇದಕ್ಕೆ ಪೋಷಕರು ಒಪ್ಪಿಕೊಂಡಿದ್ದಾರೆ. ಸದ್ಯ ಪ್ರಕರಣ ಸುಖಾಂತ್ಯವಾಗಿದೆ. ಮಗಳು ಕಿಡ್ನಾಪ್ ಆಗಿದ್ದಾಳೆ ಎಂದು ದೂರು ನೀಡಿದ್ದರೂ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿಲ್ಲ ಎಂದು ತಿಪಟೂರು ನಗರ ಪೊಲೀಸ್ ಠಾಣೆ ಎದುರು ಪೋಷಕರು ಪ್ರತಿಭಟನೆ ನಡೆಸಿದ್ದರು. ಆದರೆ ಈ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಪ್ರಿಯಕರ ರಕ್ಷಿತ್ ಜೊತೆಗೆ ತಿಪಟೂರು ಪೊಲೀಸ್ ಠಾಣೆಗೆ ಯುವತಿ ಕವನ ಬಂದಿದ್ದು, ಇಬ್ಬರು ಪರಸ್ಪರ ಪ್ರೀತಿಸುತ್ತಿದ್ದು ಮದುವೆಯಾಗುವುದಾಗಿ ಪ್ರೇಮಿಗಳು ಹೇಳಿಕೊಂಡಿದ್ದಾರೆ. ಮಕ್ಕಳ ಪ್ರೀತಿಯನ್ನ ಎರಡೂ ಮನೆಯವರು ಒಪ್ಪಿ ಮದುವೆಗೆ ಒಪ್ಪಿಕೊಂಡಿದ್ದಾರೆ. ಸದ್ಯ ಪ್ರಕರಣ ಸುಖಾಂತ್ಯವಾಗಿದೆ. ರಾಜ್ಯ ರಸ್ತೆ ಸಾರಿಗೆ ನಿಗಮದ ಬಸ್ಗಳಲ್ಲಿ ತಂಬಾಕು, ಸಿಗರೇಟು, ಮದ್ಯ ಉತ್ಪನ್ನ ಜಾಹೀರಾತುಗಳನ್ನು ಸಂಪೂರ್ಣವಾಗಿ ತೆರವುಗೊಳಿಸುವಂತೆ ಸಿಎಂ ಕಚೇರಿಯಿಂದ ಖಡಕ್ ಸೂಚನೆ ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಪರವಾನಗಿದಾರರಿಗೆ ಈಗಾಗಲೇ ನೋಟಿಸ್ ಕೂಡ ನೀಡಲಾಗಿದ್ದು, ಜಾಹೀರಾತುಗಳನ್ನು ಸಂಪೂರ್ಣವಾಗಿ ತೆರವುಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಸಿಎಂ ಕಚೇರಿಯಿಂದ ಮಾಧ್ಯಮ ಪ್ರಕಟಣೆ ಹೊರಡಿಸಲಾಗಿದೆ.
ಅಮೆರಿಕದ ಫ್ಲೋರಿಡಾ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಗುಂಡಿನ ದಾಳಿ ನಡೆದಿದ್ದು ಇಬ್ಬರು ಸಾವನ್ನಪ್ಪಿದ್ದಾರೆ. ಹೀಗಾಗಿ ಯೂನಿವರ್ಸಿಟಿ ಕ್ಯಾಂಪಸ್ ಅನ್ನ ಲಾಕ್ಡೌನ್ನಲ್ಲಿ ಇರಿಸಲಾಗಿದೆ. ತಕ್ಷಣ ಸ್ಥಳಕ್ಕಾಗಮಿಸಿದ ಪೊಲೀಸರು ದಾಳಿಕೋರರಿಗಾಗಿ ಶೋಧ ನಡೆಸುತ್ತಿದ್ದಾರೆ. ಮಾಹಿತಿ ಪ್ರಕಾರ ಇಬ್ಬರು ಶೂಟರ್ಗಳು ಕ್ಯಾಂಪಸ್ಗೆ ನುಗ್ಗಿ ಗುಂಡಿನ ದಾಳಿ ನಡೆಸಿದ್ದಾರೆ. ಪ್ರಸ್ತುತ ಕ್ಯಾಂಪಸ್ ಒಳಗೆ ಯಾರನ್ನೂ ಬಿಡುತ್ತಿಲ್ಲ. ನಲವತ್ತೆರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಅಧ್ಯಯನ ನಡೆಸುತ್ತಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.